ಶೇರ್ ಮಾಡೋಕ್ಕಂತೋಸ್ಕರ ಅಷ್ಟೇ. ಬೇರೆ ಯಾರಿಗೆ ನಾಲೆಜ್ ಬೇಕೋ ಅವ್ರು ತಗೊಬೋದು. ಇದರಿಂದ ಏನು ಬೆನಿಫಿಟ್ ಇಲ್ಲ, ಏನಿಲ್ಲ. ನಿಮಗೆ ಬೆನಿಫಿಟ್ ಆಗ್ಬೋದು. ಯಾರು ಹೊಸ್ದಾಗಿ ಬರ್ತೀರೋ ಮಾರ್ಕೆಟ್ಗೆ ಅವ್ರಿಗೆ ಬೆನಿಫಿಟ್ ಆಗ್ಬೋದು. ಅದಕ್ಕೋಸ್ಕರ ಅವರು ಇದನ್ನು ವಿಡಿಯೋ ನೋಡಿದರೆ, ಮಾರ್ಕೆಟಲ್ಲಿ ಬರೋದಕ್ಕಿಂತ ಮುಂಚೆ ನೋಡಬೇಕು, ಬಂದ ಮೇಲೆ ನೋಡುವಂಗಿಲ್ಲ. ಬರೋದಕ್ಕಿಂತ ಮುಂಚೆ ನೋಡಿದರೆ ನಿಮಗೆ ಯೂಸ್ ಆಗುತ್ತೆ, ಯಾವ ಥರ ಮಾರ್ಕೆಟ್ ವರ್ಕ್ ಆಗುತ್ತೆ ಅಂತ. ಓಕೆ, ಈಗ ಮಾತಾಡೋಣ. IPO ಮಾತಾಡಿದ್ವು. IPO ಅಂದರೆ ಒಂದು ಕಂಪನಿ ಯಾವುದೋ ಓಪನ್ ಆಗುತ್ತೆ. ಆ ಕಂಪನಿ ಅವ್ರ ಓನರು ನಡೆಸ್ತಾ ಇರ್ತಾರೆ. ಅವ್ರಿಗೇನೋ ಬಿಸ್ನೆಸ್ ಎಕ್ಸ್ಟೆಂಡ್ ಮಾಡಬೇಕು ಅಂದರೆ IPO ಮುಖಾಂತರ ಪಬ್ಲಿಕ್ ಆಫರ್ ತಗೊಂಡು ಅವರು ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಬರ್ತಾರೆ. ಬಂದ ಮೇಲೆ ಸೆಕೆಂಡ್ರಿ ಮಾರ್ಕೆಟ್ ಅದೇ ಥರ ಓಪನ್ ಆಗುತ್ತೆ. ಬಟ್ ಈ ಮಾರ್ಕೆಟಲ್ಲಿ ಇವಾಗ ನೀವು ನೋಡಿದ್ದೀರ, ಈ ಮಾರ್ಕೆಟಲ್ಲಿ ಇಲ್ಲಿ ಬೈ ಮಾಡೋರು ಯಾರು, ಸೆಲ್ ಮಾಡೋರು ಯಾರು, ಮತ್ತು ಯಾರ್ಯಾರು ಇರ್ತಾರೆ ಇದರೊಳಗಡೆ ಅಂದರೆ, ಈ ಮಾರ್ಕೆಟಾಗಿ ನೀವು ನೋಡಬೇಕು ಅಂದರೆ ಇದರಲ್ಲಿ ಮೇಯ್ನ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಅಂದರೆ ಫಂಡ್ ಮ್ಯಾನೇಜರ್ಸ್ ಅಂದರೆ ನಮ್ಮ DIS, ಅಂದರೆ ಡೊಮೆಸ್ಟಿಕ್ ಇನ್ವೆಸ್ಟರ್ ಅಂತ ಹೇಳ್ತೀವಿ ನಾವು. ಹಾಗೆ ಫಾರಿನ್ ಇನ್ವೆಸ್ಟರು ಇರ್ತಾರೆ ಇದರಲ್ಲಿ. ಫಾರಿನ್ ಇನ್ವೆಸ್ಟ್ರು ಪ್ಲಸ್ ಡೊಮೆಸ್ಟಿಕ್ ಇನ್ವೆಸ್ಟ್ರು, ಆಮೇಲೆ ಫಂಡ್ ಮ್ಯಾನೇಜರ್. ಈ ಫಂಡ್ ಮ್ಯಾನೇಜರ್ಸ್ ಅಂದರೆ ಯಾರ್ಯಾರು? ನಮ್ಮ LIC ಅವರು, ಆಮೇಲೆ ನಮ್ಮ ಹತ್ರ ಇನ್ಸೂರೆನ್ಸ್ ಕಟ್ಸ್ಕೊತಾರೆ ಅವರು, ಆಮೇಲೆ SIP ಮಾಡ್ತೀವಿ ಅವರು. ಅವ್ರ ದುಡ್ಡೆಲ್ಲ ಏನು ಮಾಡ್ತಾರೆ? ಅವ್ರ ದುಡ್ಡೆಲ್ಲ ಏನೂ ಮಾಡೋಕ್ಕಾಗಲ್ಲ. ದುಡ್ಡೆಲ್ಲ ಬಂದು ಅವರು ಈ ಶೇರ್ ಮಾರ್ಕೆಟಲ್ಲೇ ಹಾಕಬೇಕು, ಅದಕ್ಕೆ ದುಡ್ಡು ಕೊಡಬೇಕು. ಈ mutual funds fund manager ಇರ್ತಾರೆ, ಅವ್ರ ಕೆಲಸನೇ ಅದು. ಒಬ್ಬರ ಹತ್ರ ಪಬ್ಲಿಕ್ ಹತ್ರ ದುಡ್ಡು ಕಲೆಕ್ಷನ್ ಮಾಡ್ತಾವ್ರೆ ಅಂದರೆ ಅವ್ರಿಗೆ ಮಿನಿಮಮ್ FDಗಿಂತ, FDಗೀಗ 6.5-7% ಕೊಡ್ಬೋದು. ಅದಕ್ಕಿಂತ ಮೇಲೆ ಅವರು ಈ ಮಾರ್ಕೆಟಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ, ಅಂದರೆ ದುಡ್ಡು ಅವರು ಪ್ರಾಫಿಟ್ ಮಾಡ್ಕೊಂಡು ಅದಕ್ಕೆ ಜನಕ್ಕೆ ಕೊಡಬೇಕು. ಪ್ಲಸ್ ಅದರಲ್ಲಿ ಏನೋ ಒಂದು ಪರ್ಸೆಂಟೇಜ್ ಇರುತ್ತೆ, ಅದು ಅವರು ಫಂಡ್ ಮ್ಯಾನೇಜರ್ ಇಟ್ಕೊತಾರೆ. ಅದೇ ಥರ, ಸಾರಿ, ಅದೇ ಥರ ಈಗ ಫಂಡ್ ಮ್ಯಾನೇಜರ್ ಕೆಲಸ ಏನಂದ್ರೆ, ಫಂಡ್ ಮ್ಯಾನೇಜರ್ ಕೆಲಸ ಅಷ್ಟೇ. ಯಾವ ಕಡೆ ಎಲ್ಲಿ ದುಡ್ಡು ಹಾಕಬೇಕು, ಯಾವ್ದಕ್ಕೆ ಹಾಕಬೇಕು, ಯಾವ ಸ್ಟಾಕಲ್ಲಿ ಹಾಕಬೇಕು, ಯಾವ ಥರ ಅದು ಪ್ರಾಫಿಟ್ ಮಾಡಬೇಕು, ಅವ್ರದ್ದು ಕೆಲಸ ಅದೇ. ಅವ್ರ ಹತ್ರ ದುಡ್ಡು ತುಂಬ ಇರುತ್ತೆ, ಆ ಥರ ಮಾಡ್ತಾರೆ. FIS ಅದೇ ಥರನೇ, ಅವ್ರಿಗೆ ಅವ್ರ ಹತ್ರ ದುಡ್ಡು ಇರುತ್ತೆ. ಇನ್ವೆಸ್ಟರ್ ಅವ್ರು foreign investor, same fund manager ನಮ್ಮ ಹತ್ರ ಹೆಂಗಿರ್ತಾರೆ, ಅಲ್ಲಿ ಅವ್ರು ಬೇರೆ ಕಂಟ್ರೀಲಿ ಇರ್ತಾರಲ್ಲ, ಅವರು ಅದೇ ಥರನೇ ಮಾಡ್ತಾರೆ. DISನು ಅಷ್ಟೇ, ಅವ್ರದ್ದು ದುಡ್ಡಿರುತ್ತೆ, ಅವರು ಹಾಕ್ಬೋದು, ಯಾರು ಯಾರು ಬೇಕಾದ್ರೂ ಹಾಕ್ಬೋದು. ಬಟ್ ಈ ಮಾರ್ಕೆಟ್ಗೆ ಬರೋದಕ್ಕಿಂತ ಮುಂಚೆ ಈ ಸ್ವಲ್ಪ ಈ ನಾಲ್ಕೈದು ವರ್ಡ್ಗಳನ್ನ ನಾನು ಹೇಳ್ತೀನಿ ಜ್ಞಾಪನಕ್ಕೆ. ಫಂಡ್ ಮ್ಯಾನೇಜರ್ ಅಂದರೆ ಯಾರು ಜ್ಞಾಪನಕ್ಕೆ ಇಟ್ಕೊಂಡಿರ್ಬೇಕು, FIS, DIS. ಆಮೇಲೆ ಚಾರ್ಟ್ ರೀಡಿಂಗ್ ಬರಬೇಕು. ನಿಮ್ಮ ಮಾರ್ಕೆಟ್ ಮುಂಚೆ ಬರೋದಕ್ಕಿಂತ ಚಾರ್ಟ್ ರೀಡಿಂಗ್. ಅದೇ ಚಾರ್ಟ್ ರೀಡಿಂಗ್ ಅಂದರೆ ಇಂಡಿಕೇಟ್ರ್ ಯೂಸ್ ಮಾಡ್ತಾರೆ, ಎಲ್ಲಿ ಸಪೋರ್ಟ್ ಇರುತ್ತೆ, ಎಲ್ಲಿ ರೆಸಿಸ್ಟೆನ್ಸ್ ಇರುತ್ತೆ. ಆಮೇಲೆ ಒಬ್ಬೊಬ್ಬರು ಒಂದೊಂದು ಥರ ಯೂಸ್ ಮಾಡ್ತಾರೆ.
ಅದು ನನ್ನ ಪ್ರಕಾರ ಹೇಳಬೇಕು ಅಂದರೆ ಎಲ್ಲರೂ ಯೂಸ್ ಮಾಡಿದ್ದು ಒಂದೊಂದು ಸರಿ ವರ್ಕ್ ಆಗುತ್ತೆ, ಬಟ್ ಯಾವಾಗಲೂ ಯಾವುದೂ ವರ್ಕ್ ಆಗೋಲ್ಲ. ಓಕೆ, ಅದಕ್ಕೋಸ್ಕರ ಇಲ್ಲಿ ಯಾವುದು ಗ್ಯಾರಂಟಿ ಇಲ್ಲ. ಅಂದರೆ ಗ್ಯಾರಂಟಿ ಅಂದರೆ ಯಾರಿಗೂ ಗೊತ್ತಿಲ್ಲ ಗ್ಯಾರಂಟಿ ಇದೇ ಆಗುತ್ತೆ ಅದೇ ಆಗುತ್ತೆ ಅಂತ. ಆ ಥರ ನಾವು ಇಷ್ಟು ದಿನ ನೀವು ಎಷ್ಟು ದಿನ ಇದರಲ್ಲಿ ಇನ್ವಾಲ್ವ್ ಆಗಿರ್ತೀರ, ಎಷ್ಟು ದಿನ ನೀವು ಚಾರ್ಟ್ ರೀಡಿಂಗ್ ಮಾಡ್ತೀರಾ, ಎಷ್ಟು ದಿನ ನೀವು market up and down ನೋಡ್ತೀರಾ, ಅದ್ರ ಮೇಲೆ ನಿಮಗೊಂದು ಐಡಿಯಾ ಬರುತ್ತೆ. ಆ ಐಡಿಯಾ ಮೇಲೆ ನೀವು ಮಾಡ್ಬೋದು. ಇದರಲ್ಲಿ technical analysis and fundamental analysis ಅಂತ ಎರಡು ಇರ್ತೈತೆ. ಟೆಕ್ನಿಕಲ್ ಅನಾಲಿಸಿಸ್ ಅಂದರೆ ಚಾರ್ಟ್, ಅದೇ ರೆಸಿಸ್ಟೆನ್ಸ್ ನೋಡೋದು, ಸಪೋರ್ಟ್ ನೋಡೋದು, ಆಮೇಲೆ ಇಂಡಿಕೇಟ್ರು ಮಸ್ತಾಗಿದ್ದಾವೆ, ಅವನು ಇಂಡಿಕೇಟ್ರು ತುಂಬ ಇದ್ದಾವೆ, ಯಾವ ಬೇಕಾದ್ರೂ ಅವನ್ನ ಹಾಕೋದು, ಅದು ಹೆಂಗೆ ವರ್ಕ್ ಆಗುತ್ತೆ, ಅದು ಯಾವಾಗ ವರ್ಕ್ ಆಗುತ್ತೆ, ಅದನ್ನು ನೋಡೋದೇ ಟೆಕ್ನಿಕಲ್ ಅನಾಲಿಸಿಸ್. ಫಂಡಮೆಂಟಲ್ ಅನಾಲಿಸಿಸ್ ಅಂದರೆ ಕಂಪ್ನಿ ಏನು ಮಾಡ್ತಾಯಿದೆ, ಕಂಪ್ನಿ ಪ್ರಾಫಿಟಾ ಲಾಸಾ, ಅದರಲ್ಲಿ ಎಷ್ಟು ಅಸೆಟ್ ಇದೆ, ಎಷ್ಟು ದುಡ್ಡಿದೆ, ಎಷ್ಟು ಅದು ವೈಡ್ ಮಾಡ್ತಾಯಿದೆ, ಅಂದರೆ ಫ್ಯಾಕ್ಟ್ರಿ ವೈಡ್ ಆಗ್ತಾಯ್ತಾ ಇಲ್ವಾ, ಅದಕ್ಕೆ ಮಾರ್ಕೆಟಾಗಿ ವ್ಯಾಲ್ಯೂ ಇದೆಯಾ ಇಲ್ವಾ, ಮಾರ್ಕೆಟಲ್ಲಿ ಅದು ಸೇಲ್ ಆಗ್ತಾಯಿದೆ ಇಲ್ವಾ, ಅದ್ರ ಮೇಲೆ ತಿಳ್ಕೊಳೋದು ಫಂಡಮೆಂಟಲ್ ಅನಾಲಿಸಿಸ್ ಅಂತ. ಟೋಟಲಿ ಮಾರ್ಕೆಟಾಗೆ ನಾವು ಎರಡು ಥರ ಟ್ರೇಡ್ ಮಾಡ್ಬೋದು. ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಟ್ರೇಡ್ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲಿ ಡೇ ಟ್ರೇಡಿಂಗ್ ಮಾಡ್ಬೋದು, ಇಲ್ಲ ವೀಕ್ಲಿ ಟ್ರೇಡಿಂಗ್ ಮಾಡ್ಬೋದು, ಇಲ್ಲಾಂದರೆ ಮಂತ್ಲಿ ಟ್ರೇಡಿಂಗ್ ಮಾಡ್ಬೋದು, ಇಲ್ಲ ಒಂದು ಪೀರಿಯಡ್ಗೆ 1 ಮಂತು, 2 ಮಂತು, 2 ಮಂತು, ನಿಮ್ಗೆ ಯಾವುದು ಸರಿ ಅನ್ನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಬಟ್ಟು ಮೇಯ್ನ್ ಎಲ್ಲರಿಗೂ ಎಲ್ಲ ಇದೆಲ್ಲ ಬಂದು ಥಿಯರಿಟಿಕಲ್ಲು, ಇದು ಹೆಂಗೆ ವರ್ಕ್ ಆಗುತ್ತೆ ಏನಾಗುತ್ತೆ ಅದು ಥಿಯರಿಟಿಕಲ್ಲು. ಬಟ್ ಮೇಯ್ನ್ ಬಂದು ಮಾರ್ಕೆಟು ಯಾವ ಥರ ಮೇಲೆ ಹೋಗುತ್ತೆ, ಯಾವ ಥರ ಕೆಳಗಡೆ ಹೋಗುತ್ತೆ, ಇಲ್ಲ ಅಲ್ಲೇ ಇರುತ್ತಾ, ಯಾವಾಗಿರುತ್ತೆ, ಯಾಕಿರುತ್ತೆ, ಎಷ್ಟು ಟೈಮಲ್ಲಿ ಇರುತ್ತೆ, ಅದು ಇಂಪಾರ್ಟೆಂಟು. ಇಲ್ಲ ಅದು ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮನ್ನು ಟ್ರ್ಯಾಪ್ ಮಾಡೋಕ್ಕೆ ತುಂಬ ಜನ ಇಲ್ಲಿ ಕುಂತಿರ್ತಾರೆ. ಅಂದರೆ ಟ್ರ್ಯಾಪ್ ಅಂದರೆ ಅದು ಅವ್ರ ಬಿಸ್ನೆಸ್ಸು, ಯಾರಿಗೆ ನಾಲೆಡ್ಜ್ ಇರುತ್ತೋ ಅವ್ರಿಗೆ ದುಡ್ಡು ಬರುತ್ತೆ, ಯಾರಿಗೆ ನಾಲೆಡ್ಜ್ ಇರೋಲ್ಲ ಅವ್ರಿಗೆ ದುಡ್ಡು ಬರೋಲ್ಲ. ಆ ಥರನೇ ನಾಲೆಡ್ಜ್ ಇರೋರು ದುಡ್ಡು ತಗೊಂತಾರೆ, ನಾಲೆಡ್ಜ್ ಇಲ್ದವರು ದುಡ್ಡು ತಗೊಳಲ್ಲ.